ನಮ್ಮ ಪಕ್ಷದಲ್ಲಿ ಗುರುತಿಸಿಕೊಂಡು ನಮ್ಮ ಪಕ್ಷದಲ್ಲಿ ಬೆಳೆದಂತಹ ಒಬ್ಬ ನಾಯಕ ಇದೀಗ ಕಾಂಗ್ರೆಸ್ನ ಸೇನಾ ನಾಯಕನಂತೆ ಓಡಾಡ್ತಾ ಇದ್ದಾರೆ ಅಂತ Chaluvaraya Swamy ಅವರ ವಿರುದ್ಧ HD Kumaraswamy ಅವರು ಗುಡುಗಿದ್ದಾರೆ. ಇನ್ನು HD Kumaraswamy ಅವರು ಬಿಜೆಪಿ ಜೊತೆಗೆ ಕೈ ಜೋಡಿಸ್ತಾ ಇರೋದು ಗೊತ್ತಾಗ್ತಾ ಇದ್ದ ಹಾಗೆ ಹಿಂದೆ ಸರಿದಿದ್ದ Chaluvaraya Swamy ಅವರು ಸಾಕಷ್ಟು ಅಸಮಾಧಾನಗೊಂಡಿದ್ರು. ಇನ್ನು ಅವರ ಬಗ್ಗೆ Ramanagara ದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ CN Manjunath ಅವರ ಪರ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಮಾತನಾಡುವಾಗ JDS ಪಕ್ಷದೊಂದಿಗೆ ರಾಜಕೀಯ ಬದುಕನ್ನ ಆರಂಭಿಸಿ ನಂತರ ಕಾಂಗ್ರೆಸ್ ಸೇರ್ಪಡೆಯಾದ ಹಿರಿಯ ರಾಜಕಾರಣಿ ಬಿಜಿಆರ್ ಸಿಂಧ್ಯಾ ಮತ್ತು ಈಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಚಿವನಾಗಿರುವ N Chaluvaraya Swamy ಅವರನ್ನ ಟೀಕಿಸಿದ್ರು. ಇನ್ನು ನಮ್ಮ ಸಮುದಾಯದ 1,000 ಮತಗಳನ್ನು ಹೊಂದಿರುವ ಸಿಂಧ್ಯಾ ಅವರನ್ನ 1983ರಲ್ಲಿ ಕನಕಪುರಕ್ಕೆ ತಂದು ವಿಧಾನಸಭೆಗೆ ಆಯ್ಕೆ ಮಾಡಲಾಗಿತ್ತು. ವಿಧಾನಸಭೆಗೆ ಆಯ್ಕೆಯಾಗುವಂತೆ ಮಾಡಿದ್ದು HD ದೇವೇಗೌಡರು. ಇನ್ನು JDS ಪಕ್ಷದಲ್ಲಿ ಹಲವಾರು ಮಜಲುಗಳು ಅಧಿಕಾರ ಅನುಭವಿಸಿ ಸಿಂಧ್ಯಾ ಈಗ ಡಿಕೆ ಸುರೇಶ್ ಜೊತೆ ನಿಂತು ಕಾಂಗ್ರೆಸ್ ಪರ ಮತಯಾಚಿಸ್ತಾ ಇದ್ದಾರೆ ಎಂದು ಕುಮಾರಸ್ವಾಮಿ ಅವರು ಹೇಳಿದ್ರು. ಇನ್ನು ಏನೂ ಆಗಿರದ ಚಲುವರಾಯಸ್ವಾಮಿಯನ್ನ ತಮ್ಮ ಪಕ್ಷ ಬೆಳೆಸಿತ್ತು. ಈಗ ಅವರು ಮಂಡ್ಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಸೇನಾ ನಾಯಕನಂತೆ ಬಿಂಬಿಸಿಕೊಳ್ತಾ ಇದ್ದಾರೆ ಎಂದು ಕುಮಾರಸ್ವಾಮಿ ಹೇಳಿದ್ರು. ದೇವೇಗೌಡರ ಸಲಹೆ ಮೇರೆಗೆ ತಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆ ಕೈ ಜೋಡಿಸಿದ್ದೇನೆ, ಆದ್ರೆ ಕಾಂಗ್ರೆಸ್ನವರು ತನ್ನ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನ ಸಹ ಮಾಡಿದ್ರು.